ಅಯ್ಯಪ್ಪ ಸ್ವಾಮಿ ಸನ್ನಿಧಾನದಲ್ಲಿ ಸಾಮೂಹಿಕ ಸತ್ಯನಾರಾಯಣ ಪೂಜೆ ಹಾಗೂ ಅನ್ನ ಸಂತರ್ಪಣೆ ನಡೆಯಿತು. ಕುಮಟಾದ ಹೊಸ ಯರವಟದ ಅಯ್ಯಪ್ಪ ಸ್ವಾಮಿ ಸನ್ನಿಧಾನದಲ್ಲಿ ಸಾಮೂಹಿಕ ಸತ್ಯನಾರಾಯಣ ಪೂಜೆ ಹಾಗೂ ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಡೆಯಿತು. ಹದಿನೆಂಟನೇ ವರ್ಷದ ಕಠಿಣ ಅಯ್ಯಪ್ಪ ಸ್ವಾಮಿಯ ವ್ರತವನ್ನ ಆಚರಿಸಿ ಹತ್ತೊಂಬತ್ತನೇ ವರ್ಷದ ವ್ರತಾಚರಣೆಯಲ್ಲಿ ಇರುವ ಅಭಿಷೇಕ ಗುರುಸ್ವಾಮಿ ಅವರ ಮಾರ್ಗದರ್ಶನದಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಿತು. ಈ ವೇಳೆ ಮಾತನಾಡಿದ ಸನ್ನಿಧಾನದ ಗುರುಸ್ವಾಮಿಯಾದ ಅಭಿಷೇಕ ಸ್ವಾಮಿ ಅವರು ಮಾತನಾಡಿ, ಸನ್ನಿಧಾನಕ್ಕೆ ಭಕ್ತಾದಿಗಳು ಧನ ಸಹಾಯದ ರೂಪದಲ್ಲಿ, ಹೊರ ಕಾಣಿಕೆಯ ರೂಪದಲ್ಲಿ ಅಕ್ಕಿ, ಬೇಳೆಕಾಳುಗಳನ್ನು ನೀಡುತ್ತಾರೆ. ಈ ಸನ್ನಿಧಾನದಲ್ಲಿ ನಂಬಿಕೆಯನ್ನು ಇಟ್ಟುಕೊಂಡು ಬರುವ ಭಕ್ತಾದಿಗಳಿಗೆ ಶ್ರೀದೇವರ ಪ್ರಸಾದದ ರೂಪದಲ್ಲಿ ಭಕ್ತರಿಗೆ ಕಷ್ಟವನ್ನ ದೂರ ಮಾಡುತ್ತಾನೆ ಎನ್ನುವ ನಂಬಿಕೆ ಇದೆ ಎಂದು ಹೇಳಿದ್ರು.
ಪರಮ ಪೂಜ್ಯ ಶ್ರೀ ಕುಮಾರ ಗುರುಸ್ವಾಮಿ ಮತ್ತು ಶ್ರೀ ಶಿವರಾಮ್ ಗುರುಸ್ವಾಮಿ ಅವರ ಪಾದಾರವಿಂದಕ್ಕೆ ನಮಿಸುತ್ತಾ, ನಮ್ಮ ಈ ಒಂದು ಸನ್ನಿಧಾನದ ದ್ವಿತೀಯ ವರ್ಷದ ಸಂಭ್ರಮಾಚರಣೆಯಲ್ಲಿ ನಾವು ಇವತ್ತು ಅನ್ನ ಸಂತರ್ಪಣೆ ಮತ್ತು ಸತ್ಯನಾರಾಯಣ ಕಥೆಯನ್ನ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿರ್ತೇವೆ. ಅದೇ ರೀತಿ ನಮ್ಮೂರಿನ ಮತ್ತು ಕುಮಟಾದ ಸುತ್ತಮುತ್ತಲಿನ ಭಕ್ತದಾನಿಗಳು ನಮಗೆ ಒಂದು ಹೊರೆಗಾಣಿಕೆ ರೂಪದಲ್ಲಾಗ್ಬೋದು, ಧನ ಸಹಾಯದ ರೂಪದಲ್ಲಾಗಿರ್ಬೋದು, ದೇವರಿಗೆ ಎಲ್ಲ ಒಂದು ಧಾನ್ಯ ಅಥವಾ ಧನವನ್ನ ನೀಡಿ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸ್ಕೊಡ್ತಾ ಬಂದಿದ್ದಾರೆ. ಮತ್ತೆ ಈ ಒಂದು ಸನ್ನಿಧಾನದಲ್ಲಿ ಪ್ರಸಾದ ಅಯ್ಯಪ್ಪ ಎಂದೇ ಹೆಸರು. ಯಾಕಂದ್ರೆ ನಿತ್ಯ ಪ್ರಸಾದ ಇಲ್ಲಿ ನಡೀತದೆ. ಯಾರೇ ಏನೇ ಬೇಡ್ಕೊಂಡ್ರು ಅದು ಈ ಒಂದು ಧರ್ಮಶಾಸ್ತ್ರ ದೇವರು ನೆರವೇರಿಸ್ತಾ ಅನ್ನೋದು ಭಕ್ತರಲ್ಲಿ ಒಂದು ವಾಡಿಕೆ. ಆದುದ್ರಿಂದ ಸನ್ನಿಧಾನದಲ್ಲಿ ನಾವು ಒಂದು ಮಂಡಲ ಕಾಲ ಮಂಡಲ ವ್ರತವನ್ನ ಮಾಡಿ ನಂತರ ಮಕರ ವಿಳಕ್ಕು ಮಂಡಲ ಮಕರ ವಿಳಕ್ಕು ಉತ್ಸವವನ್ನ ನಡೆಸ್ಕೊಂಡು ಬರ್ತಾ ಇದ್ದೇವೆ. ಅದೇ ರೀತಿ ಶ್ರೀ ಧರ್ಮಶಾಸ್ತ್ರ ದೇವರು ಕೂಡ ಇಲ್ಲಿ ಬರುವಂತ ಭಕ್ತರಿಗೆ ಮತ್ತು ಮಾಲಾಧಾರಿಗಳಿಗೆ ಒಳ್ಳೇದ್ ಮಾಡ್ಲಿ, ಐಶ್ವರ್ಯ ನೀಡ್ಲಿ ಅಂತ. ಇವತ್ತು ಏಳನೇ ತಾರೀಕು ಇವತ್ತು ಬೆಳಗ್ಗೆ ಸತ್ಯನಾರಾಯಣ ಕತೆ, ಸಾಮೂಹಿಕ ಸತ್ಯನಾರಾಯಣ ಕತೆ ಮತ್ತು ಅನ್ನದಾನ ಕಾರ್ಯಕ್ರಮ ನಡೀತಿತ್ತು. ಈಗ ನಾಳೆ ನಮ್ದು ಮಧ್ಯಾಹ್ನ ತುಪ್ಪದ ಕಾಯಿ ತುಂಬಿ ನಾವು ಇರುಮುಡಿ ಕಟ್ಟಿಕೊಂಡು ತದನಂತರ ಗುರುಸ್ವಾಮಿಯವರ ಮನೆಯಲ್ಲಿ ಅನ್ನ ಸಂತರ್ಪಣೆ ಮಾಡಿ, ಅಭಿಸ್ವಾಮಿಯವರು ಅಂದ್ರೆ ನಾನೇ ನಮ್ಮ ಮನೆಯಲ್ಲಿ ಅನ್ನ ಸಂತರ್ಪಣೆ ಮಾಡಿ ನಾವು ಶಬರಿಮಲೆಗೆ ಹೊರಡ್ಲಿಕ್ಕಿದ್ದೇವೆ ಸ್ವಾಮಿಗಳಲ್ಲಿ.
ಅಯ್ಯಪ್ಪ ಮಾಲಾಧಾರಿಗಳು ಊಟ ಮಾಡಿದ ಎಲೆಯ ಮೇಲೆ ಸನ್ನಿಧಾನದ ಗುರುಸ್ವಾಮಿಗಳು ಹಾಗೂ ಮಾಲಾಧಾರಿಗಳು ಉರುಳು ಸೇವೆ ಮಾಡಿದ್ರು. ನಂತರ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ನಡೆಯಿತು. ತಾಲೂಕಿನ ವಿವಿಧ ಭಾಗಗಳಿಂದ ಭಕ್ತಾದಿಗಳು ಸನ್ನಿಧಾನಕ್ಕೆ ಆಗಮಿಸಿ ಶ್ರೀದೇವರ ಕೃಪೆಗೆ ಪಾತ್ರರಾದರು. Koojalli Times news, Kumta. ಸುದ್ದಿ ಹಾಗೂ ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.